ಭೂಮಿ ಇಲ್ಲದೆ ತಾಯಿಲ್ಲ, ದೇವರಿಲ್ಲದ ಲೋಕವಿಲ್ಲ, ಮುಳ್ಳಿಲ್ಲದ ಗುಲಾಬಿ ಇಲ್ಲ, ನೋವಿಲ್ಲದ ಮನಸ್ಸಿಲ್ಲ, ವಿಷವಿಲ್ಲದ ನಾಗರವೂ ಇಲ್ಲ. ಜೀವನ ನಡೆದರೆ ನಾಣ್ಯ, ಇಲ್ಲದಿದ್ದರೆ ಶೂನ್ಯ. ಒಳಿತು ಹಸುವಿನ ಹಾಲಿದ್ದಂಗೆ, ಕೆಟ್ಟತನ ಕಳ್ಳಿ ಹಾಲಿದ್ದಂಗೆ. ಹುಟ್ಟು ಉಚಿತ, ಸಾವು ಖಚಿತ. ನ್ಯಾಯ ನೀತಿ ಧರ್ಮ ಕೊನೆ ತನಕ, ಸುಳ್ಳು ಮೋಸ ತಾತ್ಕಾಲಿಕ. ನಾಲಿಗೆ ಚೆನ್ನಾಗಿದ್ದರೆ ಪ್ರಪಂಚ ಗೆಲ್ಬೋದು, ಇಲ್ಲದಿದ್ದರೆ ಯಾರನ್ನ ಗೆಲ್ಲಕ್ಕಾಗಲ್ಲ. ಮನುಷ್ಯನ ಜನ್ಮ ಐದರವರೆಗೆ ದೇವರ ಜನ್ಮ, ಐದರಿಂದ ಹನ್ನೆರಡರವರೆಗೆ ಆಟ ಆಡೋ ಜಿಂಕೆ ಜನ್ಮ, ಹನ್ನೆರಡರಿಂದ ಇಪ್ಪತ್ತೊಂದರವರೆಗೆ ಯಾರ ಮಾತನ್ನು ಕೇಳೋಕ್ಕಿಲ್ಲ, ಅದು ಕುದುರೆ ಜನ್ಮ. ಐವತ್ತರ ಜನ್ಮ ಏನಪ್ಪ ಅಂದರೆ ಅದು ಕತ್ತೆ ಜನ್ಮ, ಫೈನಲ್ಲಿ ಗೂಬೆ ಜನ್ಮ. ಮಾಡ್ಕೊಂಡು ತಿಂದರೆ ಮಂದಿ ಕಾಟ, ತಿರ್ಕೊಂಡು ತಿಂದರೆ ನಾಯಿ ಕಾಟ. ಬಡವರಿಗೆ ಕಣ್ಣೀರು, ಶ್ರೀಮಂತರಿಗೆ ಪನ್ನೀರು, ಕುಡಿಯೋಕ್ಕೆ ತಣ್ಣೀರು, ಮನುಷ್ಯರಿಗೆ ಹಣದಾಸೆ, ನಾಯಿಗೆ ಮಾಂಸದಾಸೆ, ಬೆಕ್ಕಿಗೆ ಹಾಲಿನ ಆಸೆ, ಕೋತಿಗೆ ಬಾಳಿನ ಬಾಳೆಹಣ್ಣಿನ ಆಸೆ, ಮಕ್ಕಳಿಗೆ ಸಿಹಿ ಆಸೆ. ಭಕ್ತಿ ಇದ್ದರೆ ದೇವಾಲಯಗಳನ್ನು ನೋಡಿ. ಇದು ಹಿರಿಕರು ಹೇಳ್ತಿರ್ತಕ್ಕಂಥ ಒಂದು ಮಾತು. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.